ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾರ್ಗವಿ ಜೆ ಪಿ ಪಾಟೀಲ್ ಮನೆಗೆ ಬಲಗಾಲಿಟ್ಟು ಗೃಹ ಪ್ರವೇಶ ಮಾಡೇ ಬಿಟ್ರು. ಕೊನೆಗೂ ಆ ಮನೆಯ ನಿಜವಾಗ್ಲೂ ಸೊಸೆಯಾಗಿ ಎಂಟ್ರಿ ಕೊಟ್ಲ ಭಾರ್ಗವಿ. ಇಲ್ಲಿ ಅರ್ಜುನ ಮುಚ್ಚಿಟ್ಟ ಸತ್ಯ ಬಟ ಬಯಲಾಗದ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತನ್ನ ತಂದೆಯ ಬಳಿ ಸತ್ಯವನ್ನ ಮುಚ್ಚಿಟ್ಲು ಅನ್ನೋ ಕಾರಣಕ್ಕೆ ಇವತ್ತು ಅಪ್ಪ ಮಗಳ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ. ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಯಾವುದೇ ಕಾರಣಕ್ಕೂ ಮದುವೆ ವಿಷಯವನ್ನ ಹೇಳಬಾರ್ದು ಈಗಲೇ ಅಂತ ಯೋಚನೆ ಮಾಡಿ ಸಮಯಕ್ಕೋಸ್ಕರ ವೇಟ್ ಮಾಡ್ತಿದ್ರು. ಆದ್ರೆ ಯಾವಾಗ ಅರ್ಜುನ್ ಮುಖಾಂತರ ಬೃಂದಾಗೆ ಭಾರ್ಗವಿ ಅರ್ಜುನ್ ಮದುವೆ ಆಗಿದೆ ಅನ್ನೋ ವಿಷಯ ಗೊತ್ತಾಗುತ್ತೋ, ಇಲ್ಲಿ ತನ್ನ ತವರು ಮನೆಯಲ್ಲಿ ಕೋಲಾಹಲನೆ ಎಬ್ಬಿಸ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ ಭಾರ್ಗವಿ ಬದುಕನ್ನ ಚಿತ್ರ ಮಾಡಬೇಕು ಅಂತ ಹೇಳಿ ಬೃಂದ ಬಂದು ಭಾರ್ಗವಿಯನ್ನ ರೆಡ್ ಹ್ಯಾಂಡ್ ಆಗಿ ಲಾಕ್ ಮಾಡಿ ಆಕೆಯ ಮದುವೆಯ ಸತ್ಯವನ್ನ ಮನೆಯವರು ಮುಂದೆ ರಿವೀಲ್ ಮಾಡ್ತಾಳೆ. ಇದರಿಂದ ನಿಜವಾಗ್ಲೂ ಇಡೀ ಮನೆ ಶಾಕ್ ಆಗತ್ತೆ. ತದನಂತರ ಬೃಂದ ಹೋಗ್ತಿದ್ದಾಗೆ ಭಾರ್ಗವಿಯನ್ನ ತರಾಟೆಗೆ ತಗೋತಾರೆ. ಅದ್ರ ಜೊತೆಗೆ ಕಾರಣ ಯಾರು ಅಂತ ತಿಳ್ಕೊಂಡಿದ್ದೆ ಅರ್ಜುನನ್ನ ಕೂಡ ಅಲ್ಲಿ ಕರೀತಾರೆ. ಅರ್ಜುನನ್ನ ಕೂಡ ತರಾಟೆಗೆ ತಗೋತಾರೆ. ಫ್ರೆಂಡು ಫ್ರೆಂಡು ಅಂತ ಬಂದ್ಕೊಂಡು ಇಂಥ ಕೆಲಸ ಮಾಡ್ಬಿಟ್ಟಿಯಲ್ಲ, ನಿಜವಾಗ್ಲೂ ನಾವು ಹೇಳಿದ್ರೆ ಮದ್ವೆ ಮಾಡ್ತಿರ್ಲಿಲ್ವಾ? ಭಾರ್ಗವಿಗೆ ಎಷ್ಟು ಬಾರಿ ಕೇಳ್ಕೊಂಡ್ವಿ ಯಾರನ್ನಾದ್ರೂ ಪ್ರೀತಿ ಮಾಡಿದ್ಯಾ ಅಂತ, ಆದ್ರೆ ಏನೂ ಇಲ್ಲ ಅನ್ಕೊಂಡೆ ಇಂಥ ಕೆಲಸ ಮಾಡ್ಬಿಟ್ಲಲ್ಲ ಅಂತ ಅಪ್ಪ ಅಮ್ಮ ಇಬ್ರು ಕೂಡ ಹೇಳ್ತಿದ್ದಾರೆ. ಈ ಕಡೆ ಭಾರ್ಗವಿದೇನೂ ಕೂಡ ತಪ್ಪಿಲ್ಲ, ನಾವಿಬ್ರು ಪ್ರೀತಿ ಮಾಡಿದ್ವಿ, ಎಲ್ಲ ನಂದೇ ತಪ್ಪು ಅಂದಾಗ ಒಂದು ಕೈಯಲ್ಲಿ ಚಪ್ಪಾಳೆ ಆಗೋದಿಲ್ಲ, ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ ಅಂತ ಹೇಳ್ತಿದ್ದಾರೆ ರವೀಂದ್ರ ಭಟ್ಕಳ್. ನಿನ್ನ ಅಕ್ಕ ಮಾಡಿದ ಕೆಲಸನೇ ನೀನು ಕೂಡ ಮಾಡಿಬಿಟ್ಟೆ ಅಂದಮೇಲೆ ನಿನಗೆ ಯಾವುದೇ ಕಾರಣಕ್ಕೂ ಕೂಡ ಈ ಮನೆಯಲ್ಲಿ ಜಾಗ ಇಲ್ಲ, ನಿನಗೆ ನಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ಇದೆ, ಹೋಗು ಮನೆಯಿಂದ ಆಚೆಗೆ ಅಂತ ಹೇಳ್ಬಿಡ್ತಾರೆ. ಇಲ್ಲಿ ಭಾರ್ಗವಿಯನ್ನ ಕೈ ಹಿಡಿದಂತ ಅರ್ಜುನನ ಹೆಂಡತಿಯನ್ನ ನಾನು ಕಾಪಾಡ್ಕೋತೀನಿ, ನಾನು ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಭಾರ್ಗವಿ ದೀನು ಕೂಡ ತಪ್ಪಿಲ್ಲ, ಆದ್ರೆ ತಪ್ಪು ಅಂತ ಹೇಳ್ತಿದ್ರ. ಬಟ್ ಒಂದಿನ ಗೊತ್ತಾಗುತ್ತೆ ನಾವಿಬ್ರು ತುಂಬಾ ತುಂಬಾ ಚೆನ್ನಾಗಿ ಬಾಳ್ತಿದೀವಿ ಅಂತ ಹೇಳಿ ನೀವೇ ಖುಷಿ ಪಡ್ತೀರಾ ಅಂತ ಹೇಳ್ತಿದ್ದಾಳೆ ಇಲ್ಲಿ ಹೇಳ್ತಿದ್ದಾರೆ ಇಲ್ಲಿ ಅರ್ಜುನ್. ತದನಂತರ ಇಲ್ಲಿ ತನ್ನ ಹೆಂಡತಿ ಭಾರ್ಗವಿಯನ್ನ ಕರ್ಕೊಂಡು ಅಲ್ಲಿಂದ ಹೊರಟೆ ಬಿಡ್ತಾರೆ. ಈ ಕಡೆ ಭಾರ್ಗವಿಯೇನೋ ಹೋಗ್ಬಿಟ್ಲು, ಆದ್ರೆ ಕಳ್ಸಿದ ಮೇಲೆ ನಿಜವಾಗ್ಲೂ ಇಲ್ಲಿ ತಂದೆ ಸಂಕಟ ಪಡ್ತಿದ್ದಾರೆ. ಇನ್ ಮುಂದೆ ಭಾರ್ಗವಿ ಇಲ್ಲಿ ಇರುವುದಿಲ್ಲ, ಭಾರ್ಗವಿ ನನ್ನ ಮಗಳು ಅಂತ ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದ್ದೆ ನಾನು, ಆದ್ರೆ ಇವತ್ತು ನನ್ನ ಮಗಳನ್ನ ಬಿಟ್ಟು ಬದುಕಬೇಕಾಗಿದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ನನ್ನಿಬ್ರು ಮಕ್ಕಳು ಕೂಡ ಓಡ್ ಹೋಗಿ ಮದುವೆ ಆಗಿದ್ರು, ಯಾಕೆ ನನ್ನಿಂದ ಏನ್ ತಪ್ಪಾಯ್ತು? ಒಬ್ಬ ತಂದೆಯಾಗಿ ಕೂಡ ನಿಜವಾಗ್ಲೂ ನನಗೆ ಕರ್ತವ್ಯವನ್ನ ನಿಭಾಯಿಸೋಕ್ಕಾಗ್ಲಿಲ್ಲ, ಒಬ್ಬ ತಂದೆಯಾಗೂ ಗೆಲ್ಲಿಲ್ಲ, ಮನೆಯ ಯಜಮಾನನಾಗೂ ಕೂಡ ಗೆಲ್ಲಿಲ್ಲ, ಕೋರ್ಟಿಂದ ಆಚೆ ಬಂದೆ ನಾನು, ನನ್ನ ಮಕ್ಕಳನ್ನ ಮದುವೆ ಮಾಡಲಿಲ್ಲ. ನಿಜವಾಗ್ಲೂ ನನಗೆ ಅಸಹ್ಯ ಆಗ್ತದೆ ನನ್ನ ಬಗ್ಗೆನೇ. ನಿಜವಾಗ್ಲೂ ನನ್ನ ಮಗಳು ಭಾರ್ಗವಿಗೆ ನಂಬಿಕೆ ಇರಲಿಲ್ಲ ಅನ್ಸುತ್ತೆ ನನ್ನ ಬಗ್ಗೆ ಮದುವೆ ಮಾಡ್ತೀನಿ ಅಂತ, ಅದಕ್ಕೆ ಈ ರೀತಿ ಮಾಡಿಬಿಟ್ಟಿದ್ದಾಳೆ ಅಂದಾಗ ದಯವಿಟ್ಟು ಆ ರೀತಿಯೆಲ್ಲ ಮಾತಾಡಬೇಡಿ. ನಮ್ಮ ಭಾರ್ಗವಿ ಖಂಡಿತ ಒಳ್ಳೆ ಹೆಣ್ಮಗಳು, ಯಾವುದೋ ಪರಿಸ್ಥಿತಿಗೆ ಈ ರೀತಿ ಸಿಕ್ಕಿ ಆಗಿರ್ಬೋದು. ನಿಜವಾಗ್ಲೂ ನಮ್ಮನೆ ಮರ್ಯಾದೆ ಹೊರಟೋಯ್ತು, ನೀವು ಯಾಕೆ ಈ ರೀತಿ ಮಾತಾಡ್ಕೋತೀರಾ? ಅವ್ರುಗಳು ಮಾಡಿರೋ ತಪ್ಪಿಗೆ ನಿಮ್ದು ಯಾವುದೇ ರೀತಿ ಹೊಣೆ ಇಲ್ಲ, ನೀವು ಅಚ್ಚುಕಟ್ಟಾಗಿ ನಿಮ್ಮ ಮಕ್ಕಳನ್ನ ಬೆಳೆಸಿದ್ದೀರಾ ಅಂತ ಹೇಳಿ ಅನ್ನಪೂರ್ಣ ಅವರು ಹೇಳ್ತಾರೆ. ಅವರ ತಂಗಿ ತುಳಸಿ ಅವರು ಕೂಡ ಹೇಳ್ತಾರೆ. ಇದೆಲ್ಲದರ ಜೊತೆಗೆ ಇಲ್ಲಿ ನಮ್ಮ ಮರ್ಯಾದೆ ಹೊಟ್ಟೋಯ್ತು, ಹೇಗೆ ತಲೆ ಎತ್ಕೊಂಡು ಓಡಾಡೋದು ಅಂತ ಹೇಳ್ತಿದ್ರೆ ತಲೆ ಎತ್ಕೊಂಡು ಎಲ್ಲಿ ಓಡಾಡೋಕ್ಕಾಗತ್ತೆ ಇನ್ನು ಮುಂದೆ ಅಂತ ಹೇಳಿ ರವೀಂದ್ರ ಭಟ್ಕಳ್ ಕೂಡ ಹೇಳ್ತಿದ್ದಾರೆ. ಅತ್ತ ಕಡೆ ಭಾರ್ಗವಿನ ಕರ್ಕೊಂಡು ಒಂದು ಜಾಗಕ್ಕೆ ಬಂದು ಕುತ್ಕೊಂಡಿದ್ದಾರೆ ಅರ್ಜುನ. ಇಲ್ಲಿ ಅಪ್ಪಂಗೆ ತುಂಬ ಮನಸ್ಸಿಗೆ ಘಾಸಿ ಆಗಿದೆ. ನನಗೆ ಅಪ್ಪ ಮನೆ ಬಿಟ್ಟು ನನ್ನನ್ನು ಆಚೆ ಕಳಿಸಿದ್ರು ಅನ್ನೋ ಬೇಜಾರು ಖಂಡಿತ ಇಲ್ಲ. ಆದರೆ ಇಲ್ಲಿ ನನ್ನಪ್ಪ ಎಷ್ಟು ನೊಂದ್ಕೊಂಡಿರ್ತಾರೆ, ನಿಜವಾಗ್ಲೂ ಅವರ ಮನಸ್ಸಿಗೆ ತುಂಬ ಅಂದರೆ ತುಂಬ ಘಾಸಿ ಆಗಿರುತ್ತೆ ಅಂತ ಹೇಳಿ ಅಪ್ಪನ ಬಗ್ಗೆ ಅಮ್ಮನ ಬಗ್ಗೆನೇ ಯೋಚನೆ ಮಾಡ್ತಿದ್ದಾಳೆ. ಈ ಕಡೆ ಅರ್ಜುನ, ಹೌದು ಮೇಡಮ್, ಈ ವಿಷಯನ ನಾವು ಯಾರಿಗೂ ಹೇಳಬಾರ್ದು ಅಂದ್ಕೊಂಡಿದ್ವಲ್ವ ಈಗಲೇ, ನೀವು ಯಾಕೆ ಹೇಳೋಕೆ ಹೋದ್ರೆ ಅಂದಾಗ ನಾನು ಹೇಳಲಿಲ್ಲ ಅರ್ಜುನ್, ನನ್ನ ಅಕ್ಕ ಇದ್ದಾಳಲ್ವ, ಅವಳು ಬಂದು ಈ ವಿಷಯನ ಹೇಳ್ಬಿಟ್ಲು ಅಂದಾಗ ನಿಮ್ಗೆ ಅಕ್ಕ ಇದ್ದಾರಾ ಅಂತ ಅರ್ಜುನ್ ಕೇಳಿದಾಗ ಹೌದು ನನ್ನ ಅಕ್ಕ ಇದ್ದಾಳೆ ಅಂತ ಹೇಳ್ತಾರೆ. ಈ ಕಡೆ ಬೇಡ ಬೃಂದ ಅಂತ ಗೊತ್ತಾಗಿ ಜೆ ಪಿ ಪಾಟೀಲ್ ಮನೆ ಸುಸಿ ಅಂತ ಗೊತ್ತಾದ್ರೆ ಏನು ತಿಳ್ಕೊಬಹುದು ಅರ್ಜುನ್ ಅಂತ ಅಂದ್ಕೊಂಡು ಭಾರ್ಗವಿ ಯೋಚನೆ ಮಾಡ್ತಾ ಇದ್ರೆ ಈ ಕಡೆ ಎಲ್ಲಿದ್ದಾರೆ ಮೇಡಮ್, ಅವ್ರಿಗೆ ಸರಿಯಾಗಿ ಗ್ರಹಚಾರ ಬಿಡಿಸ್ಬೇಕು, ನಮಗೆ ಈ ರೀತಿ ತೊಂದರೆ ಕೊಟ್ರಲ್ವ, ಅವ್ರಿಗೇನು ಬಂತು ಲಾಭ, ನಡೀರಿ ಅಂತ ಹೇಳಿ ಅರ್ಜುನ್ ಹೇಳಿದಾಗ ಬೇಡ ಅರ್ಜುನ್, ನಿಜವಾಗ್ಲೂ ಅವಳು ಒಂದು ರೀತಿ ಅವಳು ಕಂಡ್ರೆ ಆಗೋದಿಲ್ಲ ನನಗೆ, ಅವಳು ಕಂಡ್ರೇನೆ ಕೆಂಡದಂತ ಕೋಪ ಬರುತ್ತೆ, ಕೊಚ್ಚೆ ಕಲ್ಲೆಸೆದ್ರೆ ನಮ್ಮ ಮುಖಕ್ಕೆ ಆರೋದಲ್ವ, ಸುಮ್ಮನೆ ಇದ್ಬಿಡೋಣ ಅಂತ ಭಾರ್ಗವಿ ಹೇಳ್ತಾರೆ. ತದನಂತರ ನಿಮ್ಗೆ ಗೊತ್ತಾಗೋದಿಲ್ಲ ಮೇಡಮ್, ಈಗ ಏನು ಮಾಡೋದು, ಎಲ್ಲಿಗೆ ಹೋಗೋದು ನಾವು, ಮನೆಯಿಂದ ಏನೋ ಹೊರಗಡೆ ಬಂದ್ಬಿಟ್ವಿ, ಎಲ್ಲಿಗೆ ಹೋಗೋಕ್ಕಾಗತ್ತೆ ನಮ್ಮಿಂದ ಅಂತ ಹೇಳಿದ ತಕ್ಷಣ ಇಲ್ಲಿ ಅರ್ಜುನ್ ಭಾರ್ಗವಿಗೆ ತುಂಬ ಬೇಜಾರಾಗತ್ತೆ. ಬ್ಯಾಗನ್ನು ತಗೊಂಡು ಹೊರಟೇ ಬಿಡ್ತಾಳೆ. ದಯವಿಟ್ಟು ಮೇಡಮ್, ನಿಮಗೆಲ್ಲ ನಾನು ಹೇಳಿದ್ದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರೆ ಸರಿ ನಿಮ್ಮ ಮನೆಗೆ ಹೋಗೋಣ ನಡಿ ಅರ್ಜುನ್ ಅಂತ ಹೇಳಿದಾಗ ಅರ್ಜುನ್ ಯೋಚನೆ ಮಾಡ್ತಿರ್ತಾರೆ. ನಂಗೆ ಅರ್ಥ ಆಗತ್ತೆ ಅರ್ಜುನ್, ಮನೇಲಿ ಯಾರಿಗೂ ಕೂಡ ವಿಷಯ ಗೊತ್ತಿಲ್ಲ ಅಂತ ಹೇಳಿದ್ರಿ ಅಲ್ವಾ ಅಂದಾಗ ಇಲ್ಲ ಅದಕ್ಕೆ ಮತ್ತು ಅಜ್ಜಿಗೆ ವಿಷಯ ಗೊತ್ತಿದೆ, ಬಟ್ ಅಪ್ಪ ಅಮ್ಮನಿಗೆ ಯಾರಿಗೂ ಕೂಡ ವಿಷಯ ಗೊತ್ತಿಲ್ಲ, ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ, ಇರಿ ಅದಕ್ಕೆ ಅಜ್ಜಿಗೆ ಕಾಲ್ ಮಾಡ್ತೀನಿ ಅಂತ ಅರ್ಜುನ್ ಕಾಲ್ ಮಾಡು ಟ್ರೈ ಮಾಡ್ತಿದ್ರೆ ಆ ಕಡೆ ವೃಂದ ಅರ್ಜುನ್ ಮತ್ತು ಭಾರ್ಗವಿ ಏನಾದರೂ ಬಂದರೆ ಈ ಜಯಂತ್ ಮಾವ ಖಂಡಿತವಾಗ್ಲೂ ಅವ್ರ ಪರ ಬ್ಯಾಟಿಂಗ್ ಮಾಡ್ತಾರೆ ಈ ಅಜ್ಜಿ ಜೊತೆ ಸೇರಿಕೊಂಡು, ಹಾಗಾಗಿ ಇವರನ್ನ ಸ್ವಲ್ಪ ಡೈವರ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾಳೆ. ಅದೇ ಕಾರಣಕ್ಕೆ ರೀತುವನ್ನ ಕರೆದು ನಿಮ್ಮಪ್ಪ ಇವತ್ತು ಖುಷಿಯಾಗಿದ್ದಾರೆ, ಹೋಗಿ ನಿನ್ನ ಪ್ರೀತಿ ವಿಷಯವನ್ನ ಮಾತಾಡುವ ಅಂತ ಕಳಿಸ್ತಾರೆ. ಅವಳು ಕೂಡ ಬಂದಿದ್ದ ಅಪ್ಪನ ಮುಂದೆ ನಿಂತ್ಕೋತಿದ್ದಾಗ ನಿನ್ನ ಜೊತೆನೆ ಮಾತಾಡಬೇಕಿತ್ತು ರೀತು, ಒಬ್ಬ ಒಂದು ಒಳ್ಳೆ ಸಂಬಂಧ ಬಂದಿದೆ, ತುಂಬಾನೇ ಒಳ್ಳೆ ಹುಡುಗ, ನಿನ್ನ ಮದುವೆ ಆದರೆ ತುಂಬ ಚೆನ್ನಾಗಿರ್ತೀಯ ಅಂದಾಗ ಹೌದು ಅಪ್ಪ ನನ್ನ ಮದುವೆ ಆದರೆ ತುಂಬ ಚೆನ್ನಾಗಿರ್ತೀನಿ, ಆದರೆ ಬೇರೆಯವ್ರನ್ನಲ್ಲ, ವಿಕ್ಕಿನ ಮದುವೆ ಆದರೆ ಮಾತ್ರ ಅಂದಾಗ ಅವನ ಜೊತೆ ಯಾವುದೇ ಕಾರಣಕ್ಕೂ ನಿನ್ನ ಮದುವೆ ಮಾಡೋದಿಲ್ಲ ನಾನು, ಅವನು ಎಂಥ ದ್ರೋಹಿ ಅನ್ನೋದು ಗೊತ್ತಿದೆಯಾ ನಿನಗೆ, ಯಾಕೆ ಅರ್ಥ ಆಗ್ತಿಲ್ಲ ಅವನೊಬ್ಬ ಕೆಟ್ಟ ಹುಳು ಅನ್ನೋದು ಅಂತ ಜಯಂತ್ ಹೇಳಿದಾಗ ಇತ್ತ ಕಡೆ ರೀತು ನೀವೇನೇ ಹೇಳಿದ್ರಿ ಅವತ್ತು ಅವ್ನ ಕೇಸಿಂದ ಖುಲಾಸೆಯಾಗಿ ಬಂದರೆ ನಾನು ಮದುವೆ ಮಾಡಿಸ್ತೀನಿ ಅಂತ ತಾನೇ, ನೀವು ಈ ರೀತಿ ಮಾತಿಗೆ ಮುರಿಯೋದು ಎಷ್ಟು ಸರಿ ಅಂತ ನಾನು ಕೇಳ್ತೀನಿ, ಯಾವುದೇ ಕಾರಣಕ್ಕೆ ನನ್ನ ವಿಕ್ಕಿನ ದೂರ ಮಾಡೋದಕ್ಕೆ ನಿಮಗೆ ಸಾಧ್ಯ ಇಲ್ಲ, ನಾನು ಮದುವೆ ಆದರೆ ಅದು ವಿಕ್ಕಿನ ಮಾತ್ರ ಅಂತ ರೀತು ಹೇಳಿದಾಗ ಅದೇ ಟೈಮ್ಗೆ ಜೆ ಪಿ ಪಾಟೀಲ್ ಎಂಟ್ರಿ ಕೊಡ್ತಾರೆ. ಹೌದು, ನೀನು ಯಾಕೆ ಈ ರೀತಿ ಮಾತಾಡ್ತಿದ್ಯಾ ಜಯಂತ್, ರೀತುನ ವಿಕ್ಕಿಗೆ ಕೊಟ್ಟು ಮದುವೆ ಮಾಡೋದ್ರಲ್ಲಿ ಏನು ತಪ್ಪಿದೆ, ಪ್ರೀತಿ ಮಾಡಿದ್ದಾರೆ ಅಂದಾಗ ಪ್ರೀತಿನ ಪ್ರೀತಿ ವಿಷಯದ ಬಗ್ಗೆ ನೀನು ಮಾತಾಡ್ತಿದ್ಯಾ, ನಿನ್ನ ಮಗನ ಪ್ರೀತಿಗೆ ಬೆಲೆ ಕೊಡದೆ ವಂದನಾ ಜೊತೆ ಮದುವೆ ಮಾಡೋಕೆ ಹೋದು ನೀನು ದುಡ್ಡಿಗೋಸ್ಕರ ಏನು ಬೇಕಿದ್ರು ಮಾಡ್ತೀಯಾ, ನನ್ನ ಮಗಳನ್ನ ಅಂತ ವಿಕ್ಕಿ ದ್ರೋಹಿಗೆ ಕೊಟ್ಟು ಮದುವೆ ಮಾಡಬೇಕಾ ಅಂದಾಗ ವಿಕ್ಕಿ ಬಗ್ಗೆ ಆ ರೀತಿ ಎಲ್ಲ ಮಾತಾಡಬೇಡ ಜಯಂತ್, ನಿನ್ನ ಮಗಳು ಮೇಜರ್ ಆಗಿದ್ದಾಳೆ, ಅವಳು ಒಪ್ಕೊಂಡ್ರೆ ನಾನೇ ಅರ್ಜುನ್ ಮತ್ತು ವಂದನಾ ಮದುವೆ ದಿನಾನೇ ಅವಳು ಮದುವೆನ ಕೂಡ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಈ ಕಡೆ ರೀತು ಕೂಡ ಸರಿ ಆಯಿತು ದೊಡ್ಡಪ್ಪ ಅಂತ ಹೇಳಿ ಒಪ್ಕೋತಾಳೆ. ಈ ಕಡೆ ಜಯಂತ್ಗೆ ಏನೂ ಮಾಡೋಕ್ಕಾಗ್ತಿಲ್ಲ, ಕುಸ್ತು ಹೋಗಿದ್ದಾರೆ. ಇದೇ ಬೇಕಾಗಿತ್ತು ವೃಂದಾಗೆ. ಯಾಕಂದ್ರೆ ಇಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿ ಬಂದಾಗ ಅವರು ಅವ್ರ ದುಃಖದಲ್ಲೇ ಮುಳುಗಿರ್ಬೇಕೇ ಹೊರತು ಈ ರೀತಿಯಾಗಿ ಭಾರ್ಗವಿ ಮತ್ತೆ ಅರ್ಜುನ್ ಪರವಾಗಿ ವಾದ ಮಾಡ್ಕೊಂಡು ಬರಬಾರ್ದು ಅಂತ ಹೇಳಿ ಅದಕ್ಕೆ ಈ ರೀತಿಯಾಗಿ ಮಾಡಿದ್ಲು ವೃಂದ. ಆತ ಕಡೆ ಜಯಂತ್ ಅವರು ಕೂಡ ಕುಸ್ತು ಹೋಗಿದ್ದಾರೆ. ಇತ್ತ ಕಡೆ ಅರ್ಜುನ್ ಭಾರ್ಗವಿಯನ್ನ ಕರ್ಕೊಂಡು ಮನೆಗೆ ಹೊರಟೆ ಬಂದೇ ಬಿಡೋಣ, ಎಷ್ಟು ದಿನ ಅಂತ ಮುಚ್ಚಿಡೋಕ್ಕಾಗತ್ತೆ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಅರ್ಜುನ ತನ್ನ ಹೆಂಡತಿ ಭಾರ್ಗವಿಯನ್ನ ಕರ್ಕೊಂಡು ಮನೆಗೆ ಬರ್ತಾರೆ. ಆಟೋದಲ್ಲಿ ಮನೆಗೆ ಬಂದಿದೆ. ಏನಿದು ಅರ್ಜುನ್, ಯಾಕೆ ನನ್ನನ್ನು ಜಿ ಪಿ ಮನೆಗೆ ಕರ್ಕೊಂಡು ಬಂದಿದೆ? ಇದು ಜಿ ಪಿ ಮನೆ ಅರ್ಜುನ್ ಅಂತ ಹೇಳ್ತಿದ್ರು. ಸುಮ್ಮನೆ ಬನ್ನಿ ಮೇಡಮ್ ನೀವು ಅಂತ ಎಳ್ಕೊಂಡು ಒಳಗಡೆ ಬರ್ತಿದ್ದಾರೆ. ಬಾಗ್ಲತ್ರ ಬರ್ತಿದ್ದಾಗೆ ನಿಂತ್ಕೋ ಅನ್ನೋ ಸೌಂಡ್ ಬರುತ್ತೆ. ಕೊನೆಗೂ ಇಲ್ಲಿ ಭಾರ್ಗವಿ ಅರ್ಜುನ ಹಾಗೆ ಜೆ ಪಿ ಪಾಟೀಲ್ನ ಮುಖಾಮುಖಿ ಆಗ್ತದೆ. ಇಲ್ಲಿ ಅರ್ಜುನ ಮನೆ ಮಗ ಜಿ ಜಿ ಪಿ ಪಾಟೀಲ್ನ ಕೊನೆಯ ಮಗ ಅನ್ನೋ ಸತ್ಯ ಭಾರ್ಗವಿ ಮುಂದೆ ತೆರೆದುಕೊಂಡಿದೆ. ಎತ್ತ ಕಡೆ ವೃಂದ ಅಂತೂ ಒಂದ್ ರೀತಿಯಲ್ಲಿ ಖುಷಿನೇ ಪಡ್ತಿದ್ದಾಳೆ, ಸಖತ್ತಾಗಿರುತ್ತೆ, ಇವ್ರನ್ನ ಹೊರಗಡೆ ದಪ್ತಾರೆ ಅಂತ. ಅತ್ತ ಕಡೆ ಅರ್ಜುನ ಗೂ ಕೂಡ ಭಾರ್ಗವಿ ಅಕ್ಕ ವೃಂದಾನಿ ಅನ್ನೋ ಸತ್ಯ ಗೊತ್ತಾಗೋದ್ರಲ್ಲಿದೆ. ನಿಜವಾಗ್ಲೂ ಅರ್ಜುನ್ ರೊಚ್ಚುಗೆದ್ದಾನೆ. ಹೆಂಡತಿಯ ಪರವಾಗಿ ನಿಂತ್ಕೊಂಡು ಮನೆಯವರ ವಿರುದ್ಧ, ಅಪ್ಪನ ವಿರುದ್ಧ ಸಿಡಿದೆದ್ದು ತನ್ನ ಹೆಂಡತಿಯನ್ನ ಮನೆ ಒಳಗಡೆ ಕರ್ಕೊಂಡು ಬರುವುದರಲ್ಲಿ ಯಶಸ್ವಿ ಆಗ್ತಾರೆ. ಇತ್ತ ಕಡೆ ಜಿ ಪಿ ಹಾಗೆ ಭಾರ್ಗವಿಯ ಹೋರಾಟಕ್ಕೆ ಮತ್ತೊಂದು ರೂಪ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಸುಸಿ ಮಾವನ ನಡುವಿನ ಜಗ್ಗಾಟ ಗುದ್ದಾಟ ಹೇಗಿರುತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್.